ಅಲ್ಲಿ ಒಂದು ಲಕ್ಷ ಕೋಟಿ ಬ್ರಾಂಡ್ ಬೆಂಗಳೂರು, ಇದ್ರ ಹೆಸರು ಬ್ರಾಂಡ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಅಂತ ಕೊಟ್ಟಿದ್ರು.
ಅದು ಯಾರು ಉತ್ತರ ಕೊಡ್ಬೇಕಲ್ಲ. ಆಯ್ತು, ಈಗ ಉತ್ತರ ಕೊಡ್ಬೇಕು ಯಾರು?
ನಾನೇನ್ ಮಾಡ್ಲಿ ಸಭಾಧ್ಯಕ್ಷರೇ, ನನಗಂತೂ ಕುಂಡ್ರಿ ಕುಂತ್ಕೊ ಕುಂಡ್ರಿಸ್ಕೊಳಕ್ ಶಕ್ತಿ ಇಲ್ಲ. ಕುಂತ್ಕೊಳ್ಳಿ ಅಂತ ತಾವೇ ಹೇಳ್ಬೇಕಾಯ್ತು. ತಾವ್ ಹೇಳಿದಿದ್ರೆ ಪರವಾಗಿಲ್ಲ, ತಾವ್ ಹೇಳಿಲ್ಲ, ನಾನೇನ್ ಮಾಡ್ಬೇಕು ಸಭಾಧ್ಯಕ್ಷರೇ?
ಓಕೆ, ಈಗ ಬರ್ಬೋದು, ಮತ್ತೆ ಮಾತಾಡಿ.
ನಾನ್ ಮಾತಾಡ್ತಾ ಇರ್ತೀನಿ, ಬರ್ಲಿ ಸಭಾಧ್ಯಕ್ಷರೇ, ನಾನ್ ಮಾತಾಡ್ತಾ ಇರ್ತೀನಿ, ಬರ್ಲಿ ಸಭಾಧ್ಯಕ್ಷರೇ. ಬ್ರಾಂಡ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಇವತ್ತಾಗಿಲ್ಲ ಸಭಾಧ್ಯಕ್ಷರೇ.
ಆಯ್ತು, ಬೇಗ.
ಜಮ್ಶೆಡ್ ಟಾಟಾ, ಟಾಟಾ ಇನ್ಸ್ಟಿಟ್ಯೂಟ್ ಕೊಟ್ರು, ಮೈಸೂರು ಮಹಾರಾಜರು ಎಚ್ ಎಲ್ ಕೊಟ್ರು, ಸ್ಯಾಂಕಿ ಬ್ರಿಟಿಷರ್ಸು ಸ್ಯಾಂಕಿ ಟ್ಯಾಂಕ್ ಕೊಟ್ರು. ಈ ಬ್ರಾಂಡ್ ಬೆಂಗಳೂರು ನಮ್ಮಿಂದಾಗಿಲ್ಲ, ಮಹಾನ್ ಮಹಾನ್ ನಾಯಕರೆಲ್ಲ ಮಾಡ್ಕೊಟ್ಟಿದ್ದಾರೆ.
ಆಯ್ತು, ಎಸ್, ಓಕೆ. ಈಗ
ಆ ಹೆಸರನ್ನ ಇಟ್ಕೊಂಡು ಬೆಂಗಳೂರಿನಲ್ಲಿ ನಾವೇನು ಮಾಡೋಂಥದ್ದೇನಿಲ್ಲ, ಎಲ್ಲ ಇದೆ. ಮಾಡಬೇಕಾಗಿರುವಂತದ್ದು I T B ಟಿನವರು ಓಡೋ ಓಡೋಗದೆ ಇರೋ ತರ ಮಾಡಬೇಕು. ಬಹಳ ಮುಖ್ಯವಾಗಿ I T B T ಸಚಿವರ ಬಗ್ಗೆ ನನಗೆ ಬಹಳ ಗೌರವ ಇದೆ, ಅವ್ರ ಪಾತ್ರ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಅವ್ರ ಪಾತ್ರಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ರಸ್ತೆಗಳಿರ್ಬೋದು, ಅವ್ರ ಮೂಲಭೂತ ಸೌಕರ್ಯಗಳು ಕೊಡಬೇಕಾದಂಥದ್ದು ಬೆಂಗಳೂರು ಉಸ್ತುವಾರಿ ಸಚಿವರದಾಗಿರುತ್ತೆ. ಬೆಂಗಳೂರಲ್ಲಿ ಎಷ್ಟು ರಸ್ತೆಗಳಿದೆ, ಉದ್ದ ಎಷ್ಟಿದೆ ಅಂತ ತಮ್ಮ ಗಮನಕ್ಕೆ ತರ್ತೀನಿ ಸಭಾಧ್ಯಕ್ಷರೇ, ಬಹಳ ಸೂಕ್ಷ್ಮವಾಗಿ. ಒಟ್ಟು ಬೆಂಗಳೂರಿನ ರಸ್ತೆಗಳ ಉದ್ದ ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕಿಲೋಮೀಟರ್ ಇದೆ ಸಭಾಧ್ಯಕ್ಷರೇ, R T L and sub R T L. ಇದ್ರ ಒಳಗಡೆ ನಾವು ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಡ್ಜೆಟ್ ಅಲ್ಲಿ ಹದಿನೆಂಟು ಹದಿನಾರು ಪಾಯಿಂಟ್ ಎಪ್ಪತ್ತೆಂಟು ಕಿಲೋಮೀಟರ್ ತಗೊಳ್ತಾ ಇದ್ದೀವಿ.
ಓಕೆ,
ಎಷ್ಟರಲ್ಲಿ? ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟಕ್ಕೆ ಆಡ್ ಮಾಡ್ಕೋಬೇಕು ನಾವು ಹದಿನಾರು ಪಾಯಿಂಟ್ ಎಪ್ಪತ್ತೆಂಟು. ಇದಕ್ಕೆ ನಾವು ಖರ್ಚು ಮಾಡ್ತಾ ಇರೋದು ಎಷ್ಟು? ನಲವತ್ತು ಸಾವಿರ ಕೋಟಿ. ಇದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಗೊತ್ತಾ ಸಭಾಧ್ಯಕ್ಷರೇ? ಹೆಬ್ಬಾಳ ಜಂಕ್ಷನ್, ಜ್ಞಾಪಕ ಇಟ್ಕೊಳ್ಳಿ ತಾವು ದಯವಿಟ್ಟು.
ನಾಲ್ಕು ಇಪ್ಪತ್ನಾಲ್ಕು ಮೀಟಿಂಗ್ ಇದೆ ಅಂತಲ್ಲ, ಅಲ್ಲಿ ಚರ್ಚೆ
ಅಲ್ಲಲ್ಲ, ನಾನು ಹೇಳೋದು ತಮ್ಮ ಗಮನಕ್ಕೆ. ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್, ಮೇಕ್ರಿ ಸರ್ಕಲ್ ಹತ್ರ ಈಗಾಗಲೇ ಸುಗ್ರೀವಾಜ್ಞೆ ತಂದಿದ್ವಿ, ಪ್ಯಾಲೇಸ್ ಲ್ಯಾಂಡ್ ತೊಗೊಳಕ್ ಜಾಗ ಇಲ್ಲ. ಅಲ್ಲಿಂದ ಮುಂದಕ್ಕೆ ಹೆಂಗ್ ಬರ್ತೀವಿ ಗೊತ್ತಿಲ್ಲ. ಅದಾದ್ಮೇಲೆ ರೇಸ್ ಕೋರ್ಸಿಗೆ ಬರ್ಬೇಕು. ರೇಸ್ ಕೋರ್ಸಿಗೆ ಬರ್ಬೇಕಂದ್ರೆ ಎಲ್ಲಿ ಬರ್ಬೇಕು ನಾವು? ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ ಹತ್ರ ಬರ್ತೀವಿ. ಇದರಲ್ಲಿ ಒಂದು ಏನ್ ಮಾಡ್ಕೊಂಡಿದ್ದಾರೆ, ಎಲ್ಲಾದ್ರೂ ಹೈ ರೈಸ್ ಬಿಲ್ಡಿಂಗ್ ಬಂದ್ರೆ ನಾವು ಚೇಂಜ್ ಮಾಡ್ಕೊಳ್ತೀವಿ. ಡಿ ಪಿ ಆರ್ ಅಲ್ಲಿ ಇರೋದು ನಾನು ಹೇಳ್ತಾ ಇರೋದು.
ಆಯ್ತು, ಇಲ್ಲಿಗೆ ಚರ್ಚೆ ಯಾಕೆ ಅದು ಬೇಕಾ ಬೇಡ ಅಷ್ಟೇ.
ನೆಕ್ಸ್ಟ್ ಅಲ್ಲಲ್ಲ ಹೇಳ್ತೀನಿ ಸಭಾಧ್ಯಕ್ಷರೇ, ಇದನ್ನ ದಯವಿಟ್ಟು ಇದು ಗೊತ್ತಾಗ್ಬೇಕು.
ಅಲ್ಲ ಅಲ್ಲ, ಇದನ್ನ ಪ್ಲಾನ್ ಅಲ್ಲಿ ಇಲ್ಲಿ ಯಾಕೆ ನಾವು ಚರ್ಚೆ ಮಾಡುವಂಥದ್ದು?
ಇದನ್ನ ಗಾಲ್ಫ್ ಕೆಳಗಡೆ ಹೋಗ್ತೀವಿ, ಗಾಲ್ಫ್ ಕೆಳಗೆ ಹೋಗ್ತೀವಿ. ಇದು ಯಾರು ಗಮನ ಸೆಳೆಯಿರೋದು ನಾನು ತಮ್ಮ ಗಮನಕ್ಕೆ ತರ್ತೀನಿ.
ಅಲ್ಲ, ಕರೆಕ್ಟ್. ಈಗ ನಾನು ಕೆಲವಂಥದ್ದು ಪ್ರಯೋಜನ ಉಂಟಾ ಇಲ್ವಾ?
ಅಲ್ಲಲ್ಲ ಹೇಳ್ತೀನಿ, ನಲ್ವತ್ತು ಸಾವಿರ ಕೋಟಿಗೆ ಲೆಕ್ಕ ಕೊಡ್ತಾ ಇದ್ದೀನಿ ಸಭಾಧ್ಯಕ್ಷರೇ,
ಅದು ಇಲ್ಲಿ ಯಾಕೆ, ಇಲ್ಲಿ ಏನ್ ಮಾಡೋದು ಅದನ್ನು ನಾವು?
ಮಾನ್ಯ ಸಭಾಧ್ಯಕ್ಷರೇ, ಈ ಪ್ಲಾನಿಂಗ್ ಬೇಕಾ ಬೇಡವಾ ಅಂತ ಕೇಳಲಿ
ಹೇಳ್ತೀನಿ. ಆಮೇಲೆ ಅಲ್ಲಿಂದ ಲಾಲ್ಬಾಗ್
ಅದು ಮತ್ತಲ್ಲ,
ಅಟ್ಲೀಸ್ಟ್.
ಕೇಳಿ, ಲಾಲ್ಬಾಗ್ ಹತ್ರಕ್ಕೆ ಹೋಗ್ತೀವಿ.
ಬೆಂಗಳೂರಿಗೆ ಈಗ ತಾನೇ ನಮ್ಮ ಮಾನ್ಯ ಮಾಜಿ ಮಾಜಿ ಸಚಿವರು ಬ್ಯಾಂಗ್ಳೂರ್ ಡೆವಲಪ್ ಮಾಡಿ ಅಂತ ಹೇಳೋದ್ರು.
ಲಾಲ್ಬಾಗ್ ಹತ್ರ ಹೋಗಿ ಸಿಲ್ಕ್ ಬೋರ್ಡ್ ಹೋಗ್ಬಿಡ್ತೀವಿ ಸಭಾಧ್ಯಕ್ಷರೇ.
ಇವಾಗ Munirathna ಅವ್ರಿಗೆ ಬೇಕಾ ಬೇಡವಾ ಅಂತ ಕೇಳಿ ಮಾನ್ಯ ಸಭಾಧ್ಯಕ್ಷರೇ.
ಈಮೇಲೆ ಇರಿ, ಈಗ ಒಂದು ಇದು ಯಾವ ರೀತಿ ಇದೆ ಅಂತ ಹೇಳ್ತೀನಿ ಸಭಾಧ್ಯಕ್ಷರೇ, ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ ಸಭಾಧ್ಯಕ್ಷರೇ.
ಅಲ್ಲ ಹಾಗಲ್ಲ, ಆ ಪ್ರಾಜೆಕ್ಟ್ ಬೇಕಾ ಬೇಡವಾ ಇಲ್ಲ ಅಷ್ಟೇ.
ಈ ಪ್ರಾಜೆಕ್ಟು ಸೂರ್ಯ ಚಂದ್ರ ಇರೋರ್ಗು ಮಾಡಕ್ಕಾಗಲ್ಲ, ಇದು ಜ್ಞಾಪಕ ಇಟ್ಕೊಳ್ಳಿ.
ಆಯ್ತು, ಸರಿ.
ಈ ಟನಲ್ ರೋಡ್ನ ಈ ಟನಲ್ ರೋಡ್ ಏನಾದ್ರೂ ಸೂರ್ಯ ಚಂದ್ರ ಇರೋರ್ಗು ಮಾಡಕ್ಕಾಗಲ್ಲ.
ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಒಳ್ಳೆ ಚೆನ್ನಾಯ್ತು.
ಓಕೆ
ಇದನ್ನ ಘೋಷಣೆ ಮಾಡಿ, ನೀವು ಬೇಗ ಮುಗಿಸಿ ಅಂದ್ರಲ್ಲ, ಬೇಗ ಮುಗಿಸ್ಬಿಡ್ತೀನಿ.
ಏ
ಓಕೆ
ಇದನ್ನ ಘೋಷಣೆ ಮಾಡಿ ಇದಕ್ಕೊಂದು ಡಿ ಪಿ ಆರ್ ಮಾಡಿ, ಇದಕ್ಕೆ ಯಾರೋ ಬೇರೆ ಕಡೆಯಿಂದ ಬಂದು ಇದನ್ನ ಸುಮ್ಮನೆ ಡಿ ಪಿ ಆರ್ ಅಲ್ಲಿ ಕಾಂಪ್ಯಾಕ್ಟ್ ಮಾಡಿ ನಲ್ವತ್ ಸಾವಿರ ಕೋಟಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಇದನ್ನ ಲೋನ್ ತಗೊಂಡು ಹತ್ತೊಂಬತ್ತು ಸಾವಿರ ಇಪ್ಪತ್ತೊಂದು ಸಾವಿರ ಕೋಟಿ ಅವ್ರು ಹಾಕ್ತೀನಿ ಅಂತ ಹೇಳಿ ಇದ್ರೊಳಗಡೆ ಒಂದಷ್ಟು ಡ್ರಾ ಮಾಡ್ಕೊಂಡು ಅವನು ಓಡೋಗ್ತಾನೆ. ಆಗಲ್ಲ ಮಹಾಸಭಾ ಸಭಾಧ್ಯಕ್ಷರೇ.
ಓಕೆ ಸರಿ,
ಆಮೇಲೆ ಎಲಿವೇಟೆಡ್ ಕಾರಿ ಆಗತ್ತಾ ಇಲ್ವಾ ಅಂತ ಇದಕ್ಕೆ ಉತ್ತರ ಕೊಟ್ಟಾಯ್ತು.
ಆಯ್ತು
ಎಲಿವೇಟೆಡ್ ಕಾರಿಡಾರ್ ಹದಿನಾಲ್ಕು ಸಾವಿರ ಕೋಟಿ ಗೊತ್ತಿರ್ಲಿ ತಮಗೆ ಸಭಾಧ್ಯಕ್ಷರೇ. ಹದಿನಾಲ್ಕು ಸಾವಿರ ಕೋಟಿನಲ್ಲಿ ಇನ್ನೂರ ನಲ್ವತ್ತು kilometre elevated corridor, Yelahanka junction one point eight kilometre elevated corridor ಇವತ್ತವರೆಗೂ ಆಗಿಲ್ಲ, ನಾಲ್ಕು ವರ್ಷ ಆಯ್ತು.
ಆಯ್ತು. ಪ್ರಾಜೆಕ್ಟ್ ಬೇಕಾ ಬೇಡವಾ?
ಹೇಳ್ತೀನಿ, ಎಲ್ಲಿ ಜ ಬೆಂಗಳೂರು ನಗರದ ಜನರಿಗೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಮೂಗಿಗೆ ತುಪ್ಪ ಸವರ್ತಾರೆ ಅಂತಾರೆ, ಮೂಗಿಗೆ ತುಪ್ಪ ಸವರಿದ್ದಾರೆ ಅಂತ ಹೇಳ್ತಾರೆ.
ಮಾನ್ಯ ಸಭಾಧ್ಯಕ್ಷ ಏನ್ ಹೇಳಕ್ ಹೊರಟಿದ್ದಾರೆ? ಮಾಡಕ್ಕಾಗಲ್ಲ ಅಂತ ಹೇಳಿದಾರೆ, ಮಾಡಿ ತೋರ್ಸೋಣ.
ಓಕೆ
ಆದ್ರೆ ಒಂದೂವರೆ ಕೋಟಿ ಜನಕ್ಕೆ ತುಪ್ಪ ಸವರದೇನೆ ತೋರಿಸ್ಬಿಟ್ಟಿದ್ದಾರೆ.
ಓಕೆ
ತುಪ್ಪನೂ ಇಲ್ಲ, ಹಂಗೆ ಸವರ್ಬಿಟ್ಟಿದ್ದಾರೆ.
ಸರಿ, ಇದು ಬೇಕಾ ಬೇಡವಾ ಈಗ ಯೋಜನೆ, ಈ ಪ್ಲಾನ್, ಇದು ಪ್ರಾಜೆಕ್ಟ್?
ಆ ಸಭಾಧ್ಯಕ್ಷರೇ, ಈ ಘೋಷಣೆ ಮಾಡಿರೋದ್ರಲ್ಲಿ ಏಳು ಸಾವಿರ ಕೋಟಿ ಒಂದು ಮಾತ್ರ, ಅದರಲ್ಲಿ ಮೂರ್ ಸಾವಿರ ಕೋಟಿ ಹಳೆ ಕೆಲ್ಸಕ್ಕೆ ಹೋಗಿ ಒಂದು ನಾಲ್ಕು ಸಾವಿರ ಕೋಟಿ ಉಳಿಯುತ್ತೆ. ಆ ನಾಲ್ಕು ಸಾವಿರ ಕೋಟಿನಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಂದೇ ಒಂದು ಕ್ಷೇತ್ರಕ್ಕೆ ಒಂದು ವಾರ್ಡ್ ಬರುತ್ತೆ. ಇನ್ ಮಿಕ್ಕಿದ ಇಪ್ಪತ್ತೇಳು ಕ್ಷೇತ್ರ ದೇವರೇ ಕಾಪಾಡ್ಬೇಕು ಸಭಾಧ್ಯಕ್ಷರೇ.
ಓಕೆ ಸರಿ, thank you. ಈಗ
ಮಾನ್ಯ ಸಭಾಧ್ಯಕ್ಷ, ಒಂದ್ ನಿಮಿಷ. ಇವರು ಹಿಂದೆ ಪಾವಗಡಕ್ಕೂ ಎರಡ್ ಸಾವಿರದ ಸೋಲಾರ್
ಸಿಕ್ಸ್ ಒಂದು ನಿಮಿಷ ಆ ಬಿಲ್ ಆಯ್ತು.
ಮಾನ್ಯ
ಪಾರ್ಕ್ ಮಾಡ್ಬೇಕಾದ್ರೆ
ಅಲ್ಲ ರಂಗನಾಥ್,
ಸಭಾಧ್ಯಕ್ಷರೇ,
ಮೆಗಾವ್ಯಾಟ್ ಇದೇ ತರ ಹೇಳಿದ್ರು. ಡಿ ಕೆ
ಹಾಸನ ಕೃಷಿ
ರಂಗನಾಥ್
ಶಿವಕುಮಾರ್ ಸಾಹೇಬ್ರು ಪವರ್ ಮಿನಿಸ್ಟರ್ ಆಗಿ ಮಾಡಿ ತೋರಿಸಿದ್ರು.
ವಿಶ್ವವಿದ್ಯಾನಿಲಯಕ್ಕೆ ಸಂಬಂಧಿಸಿದಂತೆ ರೂಲ್
ಆಯ್ತು, ವೇಟ್,
ಆ ಕಾರಣಕ್ಕೋಸ್ಕರ
ಸಿಕ್ಸ್ಟೀನ್ ಅಲ್ಲಿ ಕೊಟ್ಟಿದ್ದಾರೆ.
ಆಯ್ತು, ಚರ್ಚೆ ಮಾಡಬೇಡಿ.
Munirathna ಅವ್ರಿಗೆ ಹೇಳ್ತೇವೆ, ನಾವು
ಒಂದ್ ಸೆಕೆಂಡ್
ದಯಮಾಡಿ ಪ್ಲೀಸ್
ಹೇಳಿರಂತ ಪ್ರಾಜೆಕ್ಟ್ ಮಾಡೇ ತೀರ್ಸ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ತಡೀರಿ, ಮಾತಾಡಿ, ಅವಕಾಶ ಕೊಟ್ಟವರು ಮಾತಾಡಿ.
ಕೊಡುವ ನಿಲ್ಲ. ಅರೆ ಆಯ್ತು, ಯಾರು ಕೊಡುದಿಲ್ಲ ಅಂತ ಯಾರು ಹೇಳಿದ್ದಾರೆ ಈಗ? ಒಂದ್ ಸೆಕೆಂಡ್, ಈಗ ಕೊಡುವ. ಎರಡು ಬಿಲ್ ಪ್ರೆಸೆಂಟೇಶನ್ ಇದೆ. ಪಾಸ್ ಮಾಡಿ. ಯಾರು ಮಂತ್ರಿಗಳು? ಮಂತ್ರಿಗಳೇ? ಅದೇ ಅಲ್ಲ, ಸೇಮ್ ಸೇಮ್. ಎರಡು ಬಿಲ್ ಅನ್ನು ಪರ್ಯಾಲೋಚನೆ ಮಾಡ್ತೇವೆ. ಎರಡು ಬಿಲ್ ಪರ್ಯಾಲೋಚನೆ ಮಾಡಿ ಆಯ್ತು. ಬಿಲ್ ಬಿಲ್ ನನಗೆ ಒಂದು ಇದು ಮಾಡ್ತೀವಿ ಬೇಡವಾ? ಇದಾಗ ಕೊಡ್ತೇವೆ ಈಗ.
ಒಂದ್ ನಿಮಿಷ, ಬಿಲ್ ಆದ್ಮೇಲೆ ಕೊಡ್ತಾರೆ ಬಿಡಿ, ಬನ್ನಿ.
ಬಿಲ್ ಆಗ್ಲಿ,
ದಯಮಾಡಿ ಮಾನ್ಯ ಸಭಾಧ್ಯಕ್ಷರೇ, ಇದಾದ್ಮೇಲೆ ಪ್ಲೀಸ್
ಅದಾದ ಕೂಡ ನಿಮ್ದ ಭಾಷಣ ಕೇಳ್ತೇವೆ ತೋರಿ.
ಓಕೆ.
ದಯಮಾಡಿ.
ಮಾನ್ಯ ಅಧ್ಯಕ್ಷರೇ,
ಇದೆ, ಎರಡಿದೆ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೋಟ್ರಿಗಳ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ. ಬಿಲ್ ಕೊಡ್ರಿ, ಬಿಲ್ ಕಾಪಿ.
ಪರ್ಯಾಲೋಚನೆ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ನೋಟರಿಗಳ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸೆಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು ವಿವರಣೆ ನೀಡುವುದು.
ಮಾನ್ಯ ಅಧ್ಯಕ್ಷರೇ, ಇದೊಂದು ಅತ್ಯಂತ ಸರಳವಾಗಿರ್ತಕ್ಕಂಥ ಹಾಗೂ ಸಂಕ್ಷಿಪ್ತವಾಗಿರ್ತಕ್ಕಂಥ ಬಿಲ್ ಇದು. ಈ ಬಿಲ್ನ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಅನ್ವಯವಾಗುವಂತೆ ನೋಟ್ರೀಸ್ ಆ್ಯಕ್ಟ್ ಇದು Government of India Central Act ಇದು. ಈ ಸೆಂಟ್ರಲ್ ಆ್ಯಕ್ಟ್ನೊಳಗೆ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಅನ್ವಯವಾಗುವಂತೆ ನೋಟ್ರಿಗಳ ನೇಮಕಾತಿಗಳಲ್ಲಿ ಅನುಸೂಚಿತ ಜಾತಿಗಳು, ಅನುಸೂಚಿತ ಪಂಗಡಗಳು ಮತ್ತು ಹಿಂದುಳಿದ ವರ್ಗಗಳಿಗೆ ಸೇರಿದ ಅರ್ಜಿದಾರರಿಗೆ ಮೀಸಲಾತಿ ಹಾಗೂ ಮಹಿಳೆಯರಿಗೆ ಮತ್ತು ದೈಹಿಕ ವಿಕಲಚೇತನ ವ್ಯಕ್ತಿಗಳಿಗೆ ಸಮತಲ ಮೀಸಲಾತಿಗಾಗಿ ಉಪಬಂಧಗಳನ್ನು ಕಲ್ಪಿಸೋದಕ್ಕೆ ನೋಟ್ರಿ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೆರಡು ತಿದ್ದುಪಡಿ ಮಾಡುವುದು ಅವಶ್ಯಕ ಅಂತ ಹೇಳಿ ಮಾಡಿದ್ದೇವೆ. This is not a recruitment, it is recognition and registration. ಆದ್ದರಿಂದ ಈ ಒಂದು ಮೀಸಲಾತಿಗಾಗಿ ಈ ಕಾನೂನನ್ನು, ಈ ತಿದ್ದುಪಡಿಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಹಾಗೂ ಎಲ್ಲ ಸದಸ್ಯರಿಗೆ ವಿನಂತಿ ಮಾಡ್ತೇವೆ.
ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡ ಎರಡನೇ ಖಂಡ ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಮಾನ್ಯ ಅಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ನೋಟರಿಗಳ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ. ಎರಡನೇ ಬಿಲ್
ಕೃತಜ್ಞತೆಗಳು ಮಾನ್ಯ ಅಧ್ಯಕ್ಷರೇ ಹಾಗೂ ಸದನಕ್ಕೆ ನನ್ನ ಕೃತಜ್ಞತೆಗಳು.
ಎಚ್ ನರಸಿಂಹಯ್ಯ.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಡಾಕ್ಟರ್ ಎಚ್ ನರಸಿಂಹಯ್ಯ ವಿಜ್ಞಾನ, ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಡಾಕ್ಟರ್ ಎಚ್ ನರಸಿಂಹಯ್ಯ ವಿಜ್ಞಾನ, ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಪರ್ಯಾಲೋಚಿಸೆಂಬ ವಿಷಯವು ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದೆನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದೆನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಇದೊಂದು ಮಹತ್ವದ ಒಂದು ವಿಧೇಯಕ. ಡಾಕ್ಟರ್ ಎಚ್ ನರಸಿಂಹಯ್ಯ ವಿಜ್ಞಾನ, ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಪ್ರಾಧಿಕಾರ ಮಾಡೋದಕ್ಕೆ ಈ ವಿಧೇಯಕವನ್ನು ನಾನು ಮಂಡನೆ ಮಾಡ್ತಾ ಇದ್ದೀನಿ. ಡಾಕ್ಟರ್ ನರಸಿಂಹಯ್ಯ ನಮಗೆಲ್ಲರಿಗೆ ಗೊತ್ತಿದ್ದ ಹಾಗೆ ರಾಜ್ಯದಲ್ಲಿ ಮಾತ್ರವಲ್ಲ, ರಾಷ್ಟ್ರದಲ್ಲಿ ಒಬ್ಬ ಅತ್ಯಂತ ಶ್ರೇಷ್ಠ ವಿಜ್ಞಾನ ಶಿಕ್ಷಕರು ಹೌದು, ಅತ್ಯಂತ ಪ್ರಾಮಾಣಿಕ ಸ್ವಾತಂತ್ರ್ಯ ಹೋರಾಟಗಾರರು ಹೌದು.
ಮಾಡಬೇಕು. ನಾನು ಮಂಡಿಸ್ಬೇಕಾ? ವಿವರಣೆ ಬರ್ತಾ ಜಸ್ಟ್ ಹೇಳಿಬಿಡ್ತಾರೆ.
ಕರ್ನಾಟಕಕ್ಕೆ ಕೀರ್ತಿ ತಂದಂಥ ಕೆಲವೇ ಕೆಲವು ಮಹಿಳೆಯರೊಳಗೆ ಮಾನ್ಯ ಎಚ್ ನರಸಿಂಹಯ್ಯವರು. ಎಚ್ ನರಸಿಂಹಯ್ಯವರೇ ಹೇಳುವ ಹಾಗೆ ಗಾಂಧೀಜಿಯವರ ಪ್ರೇರಣೆಯಿಂದ ಪ್ರೇರಣೆಯಿಂದ ಅವರು ಸಾಮಾಜಿಕ ಬದುಕನ್ನು ಕಟ್ಟಿಕೊಂಡೆ, ಶಿಕ್ಷಣ ಕ್ಷೇತ್ರಕ್ಕೆ ನಾನು ನಾನು ಅರ್ಪಣೆ ಮಾಡಿಕೊಂಡೆ. ತಮ್ಮ ಜೀವನದುದ್ದಕ್ಕೂ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ಮೂಲಕ ಅತ್ಯಂತ ಸರಳ, ಮೋಸ್ಟ್ ಸಿಂಪಲ್ ಲೈಫ್. ನಾನು ಆ ಎತ್ತರಕ್ಕೆ ಹೋದವರಲ್ಲಿ ನೋಡಿದ್ದು ಮಾನ್ಯ ನರಸಿಂಹಯ್ಯನವರು. ಅಧ್ಯಕ್ಷ, ತಮಗೆ ಅವ್ರ ಸಂಪರ್ಕ ಬಂದಿತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ನನಗೆ ಅವ್ರ ಜೊತೆಗೆ ಭಾಳ ಸಂಪರ್ಕ ಬಂದಿತ್ತು. ನಾನು ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕ ಆಗಿದ್ದಾಗ ಅವರು ನಮ್ಮ ಸದಸ್ಯರಾಗಿದ್ದರು, ನಮ್ಮ ಸದನದ ಸದಸ್ಯರಾಗಿದ್ದರು. ನಾನು ಅವರ ರೂಮ್ಗೆ ಹೋಗಿದ್ದೆ, ನ್ಯಾಷನಲ್ ಸ್ಕೂಲ್ನಲ್ಲಿ ಇರ್ತಿದ್ರು ಅವರು. ಅಲ್ಲ, ಅವಾಗ ಅವ್ರದ್ದು ಒಟ್ಟ ಫರ್ನಿಚರ್ ಅಂದ್ರೆ ಒಂದು ಚಾಪಿ, ಒಂದು ಹೊತ್ತುಕೊಳ್ಳೋದು, ಒಂದು ತೆಲುಗುಂಬು, ಇಷ್ಟು ಬಿಟ್ಟರೆ ನೋ ಫರ್ನಿಚರ್ ಎಟ್ ಆಲ್. ಅಂತ ಒಬ್ಬ ಸರಳ ವ್ಯಕ್ತಿ. ಸೈನ್ಸ್ ಬಗ್ಗೆ ಭಾರಿ ಅಭಿಮಾನ ಅವ್ರಿಗೆ. ಆಮೇಲೆ ಯಾವುದೇ ಯುವಕ ತನ್ನ ಮಾತನ್ನು ಪ್ರಶ್ನೆ ಮಾಡದೆ ಕೇಳಿದರೆ ಏನು, ಯಾಕೆ, why are you not questioning ಅಂಥೇಳಿ ಕೇಳುವಂಥ ವ್ಯಕ್ತಿಯಾಗಿದ್ದರು. ಈ ಒಂದು.